ಬೀದಿಬದಿ ವ್ಯಾಪಾರಸ್ಥರ ತಾತ್ಕಾಲಿಕ ಪಟ್ಟಣ ಮಾರಾಟ ಸಮಿತಿ ರಚನೆ ಅಧ್ಯಕ್ಷರಾಗಿ ಅನ್ಸರ್ ಪಾಷಾ ಆಯ್ಕೆ. ಚಿಂತಾಮಣಿ ನಗರಸಭಾ ಸಭಾಂಗಣದಲ್ಲಿ ಇಂದು ನಗರಕ್ಕೆ ಸಂಬಂಧಿಸಿದಂತೆ ತಾತ್ಕಾಲಿಕ ಪಟ್ಟಣ ಮಾರಾಟ ಸಮಿತಿಯನ್ನು ರಚನೆ ಮಾಡಲು ಸಲುವಾಗಿ ಇಂದು ನಗರಸಭೆ ಪೌರಾಯುಕ್ತ ಜಿಎನ್ ಚಲಪತಿ ಹಾಗೂ ಪಟ್ಟಣ ಮಾರಾಟ ಸಮಿತಿಯ ರವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಕರೆಯಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ನಗರಸಭೆ ಪೌರಾಯುಕ್ತರಾದ ಜಿಎನ್ ಚಲಪತಿ ಅವರು, ಉದ್ಯಮ ಮಂಡಳಿ ಮತ್ತು ಜೀವನ ಉಪಯೋಗ ಇಲಾಖೆ ವತಿಯಿಂದ ಇಂದು ಸ್ಥಳೀಯ ಸಂಸ್ಥೆಗಳು ತಾತ್ಕಾಲಿಕ ಪಟ್ಟಣ ಮಾರಾಟ ಸಮಿತಿಯನ್ನು ಆದೇಶದಂತೆ ನಾವು 12 ಗಂಟೆಗೆ ಸಮಿತಿಯ ಸಭೆಯನ್ನು ಕರೆಯಲಾಗಿತ್ತು. ಅದರಂತೆ ಸದಸ್ಯರು ಬಂದಿದ್ದರು. ಈ ಹಿಂದೆ ಅಧ್ಯಕ್ಷರಾಗಿ ಸೂಫಿ ಸಲೀಂ ಅವರು ಇದ್ದರು. ಅವರು ಸಹ ಇಂದು ಸಭೆಗೆ ಗೈರು ಹಾಜರಾಗಿದ್ದರು ಮತ್ತು ಕೆಲ ಸದಸ್ಯರು ಸಹ ಗೈರು ಹಾಜರಾಗಿದ್ದರು. ಅದರಂತೆ ಇಂದು ನೂತನವಾಗಿ ಅನ್ಸರ್ ಪಾಷಾ ಅಧ್ಯಕ್ಷರಾಗಿ ಮತ್ತು ಕೆಲ ಸದಸ್ಯರನ್ನು ತಾತ್ಕಾಲಿಕವಾಗಿ ಸಮಿತಿಯ ಸದಸ್ಯರನ್ನು ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರದ ಆದೇಶದಂತೆ ನಾವು ಚುನಾವಣೆ ನಡೆಸಿಸುತ್ತೇವೆಂದು ಹೇಳಿದರು. ಈಗ ಆಯ್ಕೆಯಾಗಿರುವ ಅಧ್ಯಕ್ಷ ಮತ್ತು ಸದಸ್ಯರು ಎಲ್ಲಾ ಕಮಿಟಿಯ ಸದಸ್ಯರಿಗೆ ಎಲ್ಲರನ್ನೂ ಒಗ್ಗೂಡಿಸಿ ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ಸದ್ಯೋಪಯೋಗ ಪಡೆದುಕೊಳ್ಳಬೇಕೆಂದು ಹೇಳಿದರು. ನೂತನ ಸಮಿತಿಯ ಅಧ್ಯಕ್ಷರಾಗಿ ಅನ್ಸರ್ ಪಾಷಾ, ಸದಸ್ಯರಾಗಿ ರಾಣಿಯಮ್ಮ, ಆಕಲು ಸುಧಾಕರ್, ಇರ್ಫಾನ್, ಬಾಬು, ಮೋಹನ್ ಬಾಬು, ನಯಾಜ್, ರೇಷ್ಮಾ, ಪರ್ವೀನ್ ತಾಜ್ ಆಯ್ಕೆಗೊಂಡರು. ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಅನ್ಸರ್ ಪಾಷಾ ಮಾತನಾಡಿ, ಈಗ ನನಗೆ ಆಯ್ಕೆ ಮಾಡಿರುವ ಎಲ್ಲರಿಗೂ ಸದಸ್ಯರಿಗೆ ಕೃತಜ್ಞತೆಗಳು ಸಲ್ಲಿಸಿ, ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ಎಲ್ಲರನ್ನೂ ಒಗ್ಗೂಡಿಸಿ ಸವಲತ್ತುಗಳನ್ನು ಕೊಡಿಸುವ ಜವಾಬ್ದಾರಿ ನನ್ನ ಮೇಲೆ ಇದೆ ಮತ್ತು ನನಗೆ ಅಧ್ಯಕ್ಷರಾಗಿ ಮಾಡಿರುವ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಸುಧಾಕರ್ ಅವರಿಗೆ ನನ್ನ ಅಭಿನಂದನೆಗಳು ಎಂದು ಹೇಳಿದರು. ಸದಸ್ಯ ಇರ್ಫಾನ್ ಪಾಷಾರವರು ಮಾತನಾಡಿ, 10 ಜನ ಸದಸ್ಯರನ್ನು ಆಯ್ಕೆ ಮಾಡಿದ ಎಲ್ಲಾ ವ್ಯಾಪಾರಿಗಳಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅದೇ ರೀತಿ ನಮ್ಮ ಸಚಿವರು ಹಾಗೂ ಶಾಸಕರ ಮಾರ್ಗದರ್ಶನಲ್ಲಿ ಹೋಗುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ನಗರಸಭೆ ಹಿರಿಯ ಆರೋಗ್ಯ ಅಧಿಕಾರಿ ಆರತಿ, ಪೊಲೀಸ್ ಎಎಸ್ಐ ದೇವರಾಜ್, ನಗರಸಭೆಯ ಸಿಬ್ಬಂದಿ ಸೇರಿದಂತೆ ಮುಂತಾದವರು ಉಪಸ್ಥಿತಿಯಿದ್ದರು.
ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ವತಿಯಿಂದ ಈ ದಿನ ಸ್ಥಳೀಯ ಸಂಸ್ಥೆಗಳ ತಾತ್ಕಾಲಿಕ ಪಟ್ಟಣ ಮಾರಾಟ ಸಮಿತಿ, ಪ್ರಾವಿಷನಲ್ ಟೌನ್ ವೆಂಡರ್ ಕಮಿಟಿ ಮಾಡಬೇಕಂತ ಈ ದಿನ ಆದೇಶ ಇತ್ತು. ಅದರಂತೆ ಇವತ್ತು ನಾವು 12 ಗಂಟೆಗೆ ನಾವು ಇವತ್ತು ಮೀಟಿಂಗನ್ನು ಕರೆದಿದ್ವಿ. ಸೊ 12 ಗಂಟೆ 15 ನಿಮಿಷ ಆದಮೇಲೆ ನಾವು ಮೀಟಿಂಗನ್ನು ಕಾನ್ಸ್ಟಿಟ್ಯೂಟ್ ಮಾಡಿದ್ವಿ. ಅದರಂತೆ ಕೆಲವು ಸದಸ್ಯರು ಬಂದಿದ್ರು, ಕೆಲವು ಸದಸ್ಯರು ಗೈರಾಜರಾಗಿದ್ದರು. ವಿಶೇಷವಾಗಿ ಇದರಲ್ಲಿ ಸೂಫಿಯನ್ ಅವರು ಅಧ್ಯಕ್ಷರಿದ್ದರು, ಅವರು ಸಹ ಇವತ್ತು ಗೈರಾಜರಾಗಿದ್ದರು. ಆದ್ರೂ ನಮಗೆ ಸುಮಾರು ಒಂದು 200 ಜನವರೆಗೂ ಬೀದಿ ಬದಿ ವ್ಯಾಪಾರಸ್ಥರು ಬಂದಿದ್ದರು. ನಾವು ಅವರನ್ನು ಎಲ್ಲರೂ ಸಹ ಕನ್ಸಿಡರ್ ಮಾಡಿ ಹೊಸ ಕ್ಯಾಟಗಿರಿ ವೈಸ್ SC, ST, ಮಹಿಳೆ, ಜನರಲ್ ಮತ್ತು ಏನೇನಿತ್ತು ಅದ್ರ ವೈಸ್ ನಾವು ಇವತ್ತು ತಾತ್ಕಾಲಿಕವಾಗಿ ಒಂದು ಕಮಿಟಿಯನ್ನು ಮಾಡಿದ್ದೀವಿ. ಇವತ್ತು ಆ ಕಮಿಟಿಯಲ್ಲಿ 10 ಜನ ಸದಸ್ಯರು ಈಗಾಗಲೇ ನೇಮಕ ಆಗಿದ್ದಾರೆ. ಸೊ ಅನ್ಸರ್, ಸುಧಾಕರ್, ಇರ್ಫಾನ್, ಬಾಬು, ಮೋಹನ್ ಬಾಬು, ನಯಾಜ್, ನಸೀಮುನಿಸಾ, ರೇಷ್ಮಾ, ಪರ್ವೀನ್ ತಾಜ್ ಅಂತ. ಅದರಲ್ಲಿ ತಾತ್ಕಾಲಿಕವಾಗಿ ಅಧ್ಯಕ್ಷ ಪಡೆದಿರೋದ್ರಿಂದ ಅನ್ಸರ್ ಅನ್ನೋರ್ನ ಒಬ್ಬನ ತಾತ್ಕಾಲಿಕವಾಗಿ ಇವತ್ತು ಅಧ್ಯಕ್ಷರಾಗಿ ನೇಮಕ ಮಾಡಿಕೊಂಡಿದ್ದಾರೆ. ಸೊ ಇದು ತಾತ್ಕಾಲಿಕವಾಗಿರ್ತದೆ. ಮುಂದಿನ ದಿನಗಳಲ್ಲಿ ಸರ್ಕಾರದ ಆದೇಶ ಏನು ಬರ್ತದೆ, ಆದೇಶ ಪ್ರಕಾರ ನಾವು ಒರಿಜಿನಲ್ ಲಿಸ್ಟ್ ಮಾಡ್ತೀವಿ. ಸೊ ಒಟ್ಟಾರೆ ಹೇಳೋದಿಷ್ಟೇ, ಬೀದಿ ಬದಿ ವ್ಯಾಪಾರಸ್ಥರು ಒಳ್ಳೆ ಒಂದು ಶ್ರಮಜೀವಿಗಳಾಗಿರೋದ್ರಿಂದ ಒಳ್ಳೆ ಬದುಕು ಕಟ್ಕೋಬೇಕು, ಅವ್ರಿಗೆ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು. ನಗರಸಭೆ ಅವರೊಂದಿಗೆ ಯಾವತ್ತಿಗೂ ಇರುತ್ತದೆ. ಆದ್ದರಿಂದ ಇವತ್ತು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸ್ಥಳೀಯ ಶಾಸಕರು ಅವರಿಗೋಸ್ಕರ ಸುಮಾರು 23 ಕೋಟಿಗಿಂತ ಹೆಚ್ಚು ಅಮೌಂಟಲ್ಲಿ IDSMT ಕಾಂಪ್ಲೆಕ್ಸಲ್ಲಿ ಅವ್ರಿಗಾಗಿ ಅಂಗಡಿಗಳನ್ನು ಮಾಡ್ಕೊಳ್ಳಿಕ್ಕೆ ಈಗಾಗಲೇ ನಾವು ಟೆಂಡರ್ ಪ್ರೊಸೆಸ್ ಸಹ ಮುಂದಾಗಿದ್ದೇವೆ. ಸೊ ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಬದುಕು ಕಟ್ಕೊಳ್ಳಿಕ್ಕೆ ನಗರಸಭೆ ಬದ್ಧವಾಗಿದೆ ಅಂತ ನಾನು ಈ ಮೂಲಕ ಹೇಳ್ತೀನಿ.
एक जब हमें डालना दो आराम दिया भी हमें डाल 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 डाल।
ಎಲ್ಲರಿಗೆ ಏನನ್ನ ಕೆಲಸ ಆಗಲಿ ಚಿಂತಾಮಣಿಯಲ್ಲಿ ನಮ್ಮ ಕೈಲಾಗಿ ಬೀದಿ ವ್ಯಾಪಾರಕ್ಕೆ ನಾವು ಸಹಾಯ ಮಾಡ್ತೀವಿ. ಏನನ್ನ ಕೆಲಸ ಆಗಲಿ ನಾವು ಮಾಡ್ಕೊಡ್ತೀವಿ.
ಅಧ್ಯಕ್ಷರು ಅನುಸರಣ ಆಗಿದ್ದಾರೆ. ಅಧ್ಯಕ್ಷರು ಅನುಸರಣ ಆಗಿದ್ದಾರೆ. ನಾವು 11 ಜನ ಸದಸ್ಯರು ಎಲ್ಲರೂ ಇರ್ತೀವಿ. ಬೀದಿ ಬದಿ ವ್ಯಾಪಾರಸ್ಥರು ಎಲ್ಲರೂ ಅವ್ರಿಗೆ ಏನನ್ನ ತೊಂದರೆ ಆಗಲಿ ನಾವು ಮುಂದ್ಗಡೆ ಇರ್ತೀವಿ. ಎಲ್ಲರೂ ಸೇರಿಸ್ಕೊಂಡು ನಾವು ಕೆಲಸಗಳು ಮಾಡ್ತೀವಿ. ಅವ್ರಿಗೆ ಏನು ಸವಲತ್ತು
ಏನನ್ನ ಕೆಲಸ ಆಗಲಿ ನಾವು ಶಾಸಕ ಕೇಳ್ಕೊಂಡು ಮಾಡ್ತೀವಿ.
ಮಾಡ್ತೀವಿ. ಅವರ ಅಭಿನಂದನೆ.
ಅವ್ರ ಅಭಿನಂದನೆ.
ಏನನ್ನ ನಮ್ಮ ಬಡವರಿಗೆ ಸಹಾಯ ಮಾಡಿ,
ನಮ್ಮ ಬಡವರಿಗೆ ಏನನ್ನ ಸಹಾಯ ಮಾಡಿ,
ಗಾಡಿ ಅವ್ರಿಗೆ. ಹಾಂ.